ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹೇಳಿ.
ಸರ್, ಇದು ಆಲ್ಟೋ ಕಳ್ಸಿಕೊಟ್ಟಿದ್ರಲ್ಲ?
ಹೌದು ಸರ್, 2006 ಮಾಡಲು.
6 ಮಾಡಲ ಇದು?
ಹೌದು.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಹಾಂ.
ಓನರ್ ಎಷ್ಟಾಗಿದ್ದಾರೆ ಗಾಡಿದು?
ಓನರ್ ಇದಕ್ಕೆ ಆರನೇ ಓನರು.
ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಇದೆಯಾ?
Sir, fresh.
ಗಾಡಿ ರೆಡಿಗೆ ಎಷ್ಟಾಗಿದ್ದಾರೆ?
ರೆಡ್ ಆಗಿದೆ, ಒಂದು 91,000 ನೋಡಿದೆ.
ಟೈರ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹ್ಞೂ.
ಎಷ್ಟು ಕೊಡ್ತೇವೆ ಮೈಲೇಜ್ ಗಾಡಿದು?
20.
Alto LXI.
ಹ್ಞೂ.
ಫೀಚರ್ಸ್ ಏನು ಗಾಡಿದು?
ಮಾಮೂಲಿ AC ಗಾಡಿ ಸರ್.
AC?
ಹ್ಞೂ.
ಎಲ್ಲ ಪೆಟ್ರೋಲ್ ಬರುತ್ತಲ್ಲ?
ಹ್ಞೂ, ಪೆಟ್ರೋಲ್.
ಡೆಂಟು ಸ್ಕ್ರಾಚಸ್ ಏನಿಲ್ಲ?
ಇಲ್ಲ.
2004 ಮಾಡಲ ಇದು?
ಹ್ಞೂ.
ಇಂಜಿನ್ ಕಂಡೀಷನ್ ಗಾಡಿದು?
ಇಂಜಿನ್ ಕಂಡೀಷನ್ನು ಸೂಪರ್ ಐತೆ.
ಟೈರ್ ಎಲ್ಲ ಚೆನ್ನಾಗಿದೆ?
ಹ್ಞೂ.
ಲೊಕೇಶನ್ ಬೈ ಗಾಡಿ ಇರೋದು?
Sathagalli bus depot.
Sathagalli bus depot.
ಹ್ಞೂ.
ಅದು ಮೈಸೂರಲ್ಲ?
ಹ್ಞೂ.
ಎಷ್ಟು ಹೇಳ್ತೀರಾ ಬೈ ರೇಟ್ ಗಾಡಿಗೆ ಇದು?
ರೇಟ್ ಅದಕ್ಕೆ 99,000 ರೂಪಾಯಿ ಫಿಕ್ಸು.
ಹಾಂ.
ಒಂದು 1,000 2,000 ಹೆಚ್ಚು ಕಮ್ಮಿ ಕೊಡ್ತೀನಿ, 97,000 ಕೊಡ್ತೀನಿ.
97,000 ಫೈನಲ್ ಆಗುತ್ತೆ.
ಹ್ಞೂ.
2004, ಓನರ್ ಎಷ್ಟಾದರೆ?
ಓನರು ನಾಲ್ಕು ಜನ, ಆರು ಜನ.
ಆರು ಜನ ಓನರ್ ಆಗಿದ್ದಾರೆ. ಡಾಕ್ಯುಮೆಂಟ್ಸ್ ಎಲ್ಲ ಫ್ರೆಶ್ ಐತಲ್ಲ?
ಹ್ಞೂ ಸರ್, ಫ್ರೆಶ್ ಐತೆ.
97,000 ಫೈನಲ್ ಇದು?
ಹೌದು, 97,000 ಫೈನಲ್.
ಮೈಸೂರು ಸತ್ಗಳಿ ಬಸ್ ಡಿಪೋ ಹತ್ರ ಇರೋದು.
ಹ್ಞೂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ, ಆಯಿತು.
Thank you.
Okay, bye.